ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಈ ಗ್ರಹ ಸಂಚಾರ ಅಂದರೆ ಈ ಶ್ರೀ ವಿಶ್ವಾವಸುನಾಮ ವರ್ಷದಿಂದ ಸಾಕಷ್ಟು ಗ್ರಹಗಳು ತಮ್ಮ ಸಂಚಾರವನ್ನು ಅಂದರೆ ನಮ್ಮ ಜಾತಕದ ಗೋಚಾರ ರೀತ್ಯ ನೋಡುವಂತಹ ಸಂದರ್ಭಗಳಲ್ಲಿ ಗುರುವಾಗಿರಲಿ, ಶುಕ್ರ ಈ ಶನಿ ಮಹಾತ್ಮ ಆಗಿರಲಿ, ರಾಹುಕೇತುಗಳಾಗಿರಲಿ, ತಮ್ಮ ಸಂಚಾರವನ್ನು ಬದಲಾಯಿಸುತ್ತಾ ದ್ವಾದಶ ರಾಶಿಗಳಿಗೆ ಯಾವ ಫಲಗಳನ್ನು ನೀಡ್ತಾ ಇದೆ ಅನ್ನುವಂತಹ ವಿಷಯಗಳನ್ನು ಹೇಳ್ತಾ ಇದ್ದೇವೆ. ಮುಖ್ಯವಾಗಿ ಈ ವರ್ಷದಲ್ಲಿ ಒಂದು ಅಪರೂಪದ ಒಂದು ವೈಶಿಷ್ಟ್ಯತೆ ಹೊಂದಿರುವಂತಹ ರಾಶಿ, ಒಂದು ವಿಚಿತ್ರ ಅದ್ಭುತ ವಿಸ್ಮಯಕಾರಿಯಾಗಿರುವಂತಹ ಒಂದು ರಾಶಿ ಯಾವುದು ಅಂದರೆ ಅದು ಮೀನರಾಶಿಯಾಗಿರುತ್ತದೆ. ಏಕೆಂದರೆ ಮೇ ಇಪ್ಪತ್ತೆಂಟರಂದು ಷಷ್ಠಗ್ರಹ ಕೂಟ ನಿರ್ಮಾಣವಾಯಿತು. ಅಂದರೆ ಮೇ ಏಪ್ರಿಲ್ ಒಂದರಿಂದ ಅದು ಚಂದ್ರ ಹೊರಗಡೆ ಬಂದು ಐದು ಗ್ರಹಗಳು ಇದ್ದರು ಒಂದು ಅಪರೂಪದ ಗ್ರಹಕೂಟ ಮೀನರಾಶಿಯಲ್ಲಿ ಜನ್ಮದಲ್ಲಿ ನಿರ್ಮಾಣವಾಯಿತು. ಮಾರನೆಯ ದಿನ ಮೇ ಇಪ್ಪತ್ತೊಂಬತ್ತರಂದು ಶನಿ ತನ್ನ ಬದಲಾವಣೆಯನ್ನು ಜ ಮಾ ಚೇಂಜ್ ಮಾಡಿ ಏನಾಯಿತು, ಮುಖ್ಯವಾಗಿ ಜನ್ಮರಾಶಿಯಾಗಿ ಅಂದರೆ ಸಾಡೆ ಸಾತಿನ ಎರಡನೇ ಹಂತ ಜನ್ಮದಲ್ಲಿ ಶನಿ ಬಂದು ಕೂತಿದ್ದರು. ಈಗ ರಾಹುಗ್ರಹ ಬಂದು ರಾಹು ಕೂಡ ಈ ಶನಿ ಮಹಾತ್ಮಕ್ಕೆ ಈಕ್ವಲ್ ಆಗಿ ಫಲಗಳನ್ನು ಕೊಡುವಂತಹ ಗ್ರಹ ಆಗಿರುವುದರಿಂದ ಈ ರಾಹುಗ್ರಹ ಸಂಚಾರವು ಮೇ ಹದಿನಾರರಂದು ಮಧ್ಯಾಹ್ನ ಎರಡು ಗಂಟೆಗೆ ಕುಂಭರಾಶಿಯಲ್ಲಿ ಪ್ರವೇಶ ಮಾಡುತ್ತಾ ದ್ವಾದಶ ರಾಶಿಗಳಿಗೆ ಯಾವ ಯಾವ ಸ್ಥಾನಗಳಲ್ಲಿ ಯಾವ ಫಲಗಳನ್ನು ನೀಡ್ತಾ ಇದ್ದಾರೆ ಅನ್ನೋ ತಿಳ್ಕೊಳ್ಳೋದು ಮುಖ್ಯವಾಗಿರುತ್ತೆ. ಯಾಕಂದರೆ ಈ ಸಂತಾನಕ್ಕೆ ಸಂಬಂಧಪಟ್ಟಿರುವಂತಹ ವಿಷಯಗಳಲ್ಲಾಗಿರಲಿ, ವಿವಾಹಕ್ಕೆ ಸಂಬಂಧಪಟ್ಟಿರುವಂತಹ ವಿಷಯಗಳಲ್ಲಾಗಿರಲಿ, ಆಕಸ್ಮಿಕವಾಗಿ ಧನಯೋಗವನ್ನು ನೀಡುವಂತಹ ವಿಷಯದಲ್ಲಾಗಿರಲಿ, ರಾಹುಗ್ರಹವು ಪ್ರತ್ಯೇಕ ಮತ್ತು ವೈಶಿಷ್ಟ್ಯತೆಯನ್ನು ಹೊಂದಿರುವಂತಹ ಒಂದು ಅಪರೂಪದ ಗ್ರಹವಾಗಿರುತ್ತೆ. ರಾಹುಗ್ರಹವು ಪಾಪಗ್ರಹವು ಅಂತಾರಲ್ವ, ಒಳ್ಳೇದು ಮಾಡಲ್ವ? ಖಂಡಿತ ಒಳ್ಳೇದು ಮಾಡುತ್ತೆ. ಈ ಶನಿಗ್ರಹಕ್ಕೂ ರಾಹುಗ್ರಹಕ್ಕೂ ಕೊಡುವಂತಹ ಫಲಗಳು ಒಂದೇ ಆಗಿದ್ದರೂ ಶನಿ ಮಹಾತ್ಮ ಧರ್ಮಪಾಲಕ ಕರ್ಮಕಾರಕ ಆಗಿರುವಂತಹ ಕಾರಣದಿಂದ ಮೊದಲನೇ ಮೊದಲೇ ಬಾರಿಗೆ ಕಷ್ಟಗಳು ಕೊಡ್ತಾರೆ, ಪರೀಕ್ಷೆಗಳು ಕೊಡ್ತಾರೆ, ಕಷ್ಟವನ್ನು ನೀಡ್ತಾರೆ, ಹಾರ್ಡ್ ವರ್ಕ್ ನೋಡ್ತಾರೆ, ಧರ್ಮದಿಂದ ಮಾಡ್ತಾರೆ. ಅದೆಲ್ಲವೂ ನೋಡಿ ಕಷ್ಟಕ್ಕೆ ತಕ್ಕಂತೆ ಫಲವನ್ನು ನೀಡುವುದರಲ್ಲಿ ಶನಿ ಮಹಾತ್ಮರು ತಮ್ಮ ಅನುಗ್ರಹವನ್ನು ಫಲಗಳನ್ನು ನೀಡುತ್ತಾ ಇರ್ತಾರೆ. ಆದರೆ ರಾಹುಗ್ರಹವು ಕೆಲವೊಂದು ವಿಷಯಗಳಲ್ಲಿ ಅವರಿರುವಂತಹ ಸ್ಥಾನಮಾನಗಳಿಂದ ಮತ್ತು ಯಾವ ಗ್ರಹ ಜೊತೆಗೆ ಜಾತಕ ಚಕ್ರದಲ್ಲಿ ಇರು ಇರೋದು ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ. ಆದ್ದರಿಂದ ಕೆಲವೊಮ್ಮೆ ಅನರ್ಹರಿಗೆ ಈ ಕೂಡ ಕೋಟೀಶ್ವರರನ್ನು ಒಂದೇ ದಿನದಲ್ಲಿ ಮಾಡುವಂತಹ ಒಂದು ಗೊಪ್ ಒಂದು ಒಳ್ಳೆಯ ದೊಡ್ಡ ಮಟ್ಟದ ಸ್ಥಾನ ಫಲಿತಾಂಶವನ್ನು ನೀಡ್ತಾ ಇರ್ತಾರೆ. ಓವರ್ನೈಟ್ ಸ್ಟಾರ್ಸ್ ಆಗಿಬಿಡಬಹುದು. ಈ ಹಾವು ಏಣಿ ಆಟದಲ್ಲಿ ಯಾವ ರೀತಿ ನೂರು ರೂಪಾಯಿ ಕೂಡ ಕೈಯಲ್ಲಿರುವಂತಹ ವ್ಯಕ್ತಿಗೆ ಕೋಟ್ಯಾಂತರ ರೂಪಾಯಿಯನ್ನು ನೀಡಿ ಅದನ್ನು ಧರ್ಮವಾಗಿ, ಅಧರ್ಮವಾಗಿ, ಅಕ್ರಮವಾಗಿ, ಅನೈತಿಕವಾಗಿ ಯಾವ ರೀತಿ ಗಳಿಸ್ತಾರೋ ಗೊತ್ತಿಲ್ಲ, ಆ ರೀತಿ ಯೋಗವನ್ನು ಕೊಡ್ತಾರೆ. ಆದರೆ ಅವರು ಧರ್ಮ ನಿರತೆಯಿಂದ ಇಲ್ಲದಿದ್ದರೆ ಅವರನ್ನು ಪಾತಾಳಕ್ಕೆ ತಳ್ಳಿಬಿಡ್ತಾರೆ. ಅಂದರೆ ಹಾವು ಏಣಿ ಆಟ ಥರನೇ ನಾವು ನೋಡ್ಬೋದು ಈ ರಾಹುಗ್ರಹ ಜೀವನದಲ್ಲಿ ಕೊಡುವಂತಹ ಯೋಗಗಳು. ಆದ್ದರಿಂದ ಮುಖ್ಯವಾಗಿ ಮೀನರಾಶಿಯವರಿಗೆ ಈ ರಾಹುಗ್ರಹ ಪ್ರಭಾವದಿಂದ ಯಾವ ರೀತಿ ಫಲಗಳು ಇದೆ? ಯಾಕಂದರೆ ಮೀನರಾಶಿ ಹನ್ನೆರಡನೇ ರಾಶಿ, ಅಂದರೆ ದ್ವಾದಶ ರಾಶಿಗಳಿಂದ ನೋಡೋದಾದರೆ ಹನ್ನೆರಡನೇ ರಾಶಿ. ಮೀನರಾಶಿಯಲ್ಲಿ ಹನ್ನೆರಡನೇ ಭಾವದಲ್ಲಿ, ವ್ಯಯ ಭಾವದಲ್ಲಿ ಈ ರಾಹುಗ್ರಹ ಪ್ರವೇಶ ಅನ್ನೋದು ಈ ಹದಿನೆಂಟು ದಿನಗಳ ಕಾಲ ಯಾವ ರೀತಿ ಫಲಗಳು ನೀಡ್ತಾ ಇದೆ. ವ್ಯಯಭಾವ ಅಂದ್ರೇ ಗೊತ್ತು ನಮಗೆ, ಖರ್ಚುಗಳು, ಅವಶ್ಯಕತೆ ಖರ್ಚು ಇರಬಹುದು, ಅನಾವಶ್ಯಕತೆ ಇರುವಂತಹ ಖರ್ಚಾಗಿರಬಹುದು, ನಮ್ಮ ತನವನ್ನು ಆಡಂಬರಕ್ಕೆ ಹೋಗಿ ಮಾಡುವಂತಹ ಖರ್ಚುಗಳಾಗಿರ್ಬೋದು, ಪ್ರೆಸ್ಟೀಸ್ಗೆ ಹಠಕ್ಕೆ ಬಿದ್ದು ಮಾಡುವಂತಹ ಖರ್ಚುಗಳಾಗಿರ್ಬೋದು, ನಮ್ಮ ಅಭ್ಯಾಸಗಳಿಗೆ ಬಲಹೀನತೆಗಳಿಗೆ ಮಾಡುವಂತಹ ಖರ್ಚುಗಳಾಗಿರ್ಬೋದು. ಈ ಖರ್ಚುಗಳು ಮಾಡುವಂತಹ ಸ್ಥಾನದಲ್ಲಿ ರಾಹು ಬಂದು ನೆಲೆಸಿದ್ದಾರೆ. ಮತ್ತು ಯಾವ ರೀತಿ ಫಲಗಳು ಕೊಡಬಹುದು ಅಂತ ನೋಡುವುದಾದರೆ, ಮುಖ್ಯವಾಗಿ ಮೀನರಾಶಿಯವರಿಗೆ ಹನ್ನೆರಡನೇ ಸ್ಥಾನದಲ್ಲಿ ರಾಹು ಇರುವುದರಿಂದ ಒತ್ತಡ, ಅಂದರೆ ಹಣಕಾಸಿನ ಖರ್ಚುಗಳು ಮಾಡುವಂತಹ ವಿಷಯಗಳಲ್ಲಿ ಒತ್ತಡ ಅನ್ನೋದು ಇರುತ್ತೆ. ಅದು ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಮಾಡುವಂತಹ ಖರ್ಚುಗಳಾಗಿರ್ಬೋದು, ವಿವಾಹಕ್ಕೆ ಮಾಡುವಂತಹ ಖರ್ಚುಗಳಾಗಿರ್ಬೋದು, ಒಂದು ಗೃಹ ನಿರ್ಮಾಣಕ್ಕೆ ಆಸ್ತಿಯನ್ನು ಪಡೆಯುವಂತಹ ಖರ್ಚುಗಳಾಗಿರ್ಬೋದು, ಆರೋಗ್ಯಕ್ಕೆ ಟ್ರೀಟ್ಮೆಂಟ್ ತಗೊಳ್ಳುವಂತಹ ಖರ್ಚುಗಳಾಗಿರ್ಬೋದು, ವೈ ಈ ಪ್ರತಿಯೊಂದು ಖರ್ಚುಗಳನ್ನು ನಿಮಗೆ ನೀಡ್ತಾ ಇರ್ತಾರೆ. ಕಂಫರ್ಟಬಲ್ ಆಗಿ, ಅಂದರೆ ಶನಿ ಜನ್ಮದಲ್ಲಿದ್ದಾಗ ಜಾತಕ ಯಾವ ರೀತಿ ಯೋಚನೆ ಮಾಡ್ತಿರ್ತಾನೆ ಅಂದರೆ ಕಷ್ಟಪಟ್ಟು ದುಡ್ದಿರ್ತಾರೆ. ಸೊ ಆದ್ದರಿಂದ ಆ ಹಣದ ಬೆಲೆ, ಆಹಾರದ ಬೆಲೆ ಗೊತ್ತಿರುತ್ತೆ. ಆದ್ದರಿಂದ ಶನಿ ಪರಮಾತ್ಮ ಇರುವಂತಹ ಸಂದರ್ಭಗಳಲ್ಲಿ ಮನೆಯಲ್ಲಿ ಯಾಕಪ್ಪ ಹೋಟೆಲ್ಗೆ ಅನಾವಶ್ಯಕವಾಗಿ ಹೋಗೋದು, ಮನೆಯಲ್ಲೇ ಅದೇ ಹೋಟೆಲಲ್ಲಿ ಪೇ ಮಾಡುವಂತಹ ಫೈವ್ ಹಂಡ್ರೆಡ್ ರುಪೀಸ್ಗೆ ಸಾಕಷ್ಟು ಹಾಲು ಬರುತ್ತೆ, ಮೊಸರು ಬರುತ್ತೆ, ಎಣ್ಣೆ ಬರುತ್ತೆ, ದಿನಸು ಬರುತ್ತೆ ಅಂತ ಹೇಳ್ಬಿಟ್ಟು ಮನೆಯಲ್ಲಿ ತೃಪ್ತಿಯಾಗಿ ಊಟ ಮಾಡಿಕೊಂಡು ತೃಪ್ತಿಯಾಗಿ ಕಾಲ ಕಳೀತಾ ಇರ್ತಾರೆ.
ಅದೇ ರಾಹು ಬಂದಿರುವಂತಹ ಸಂದರ್ಭಗಳಲ್ಲಿ ಕಂಫರ್ಟ್ನೆಸ್, ಒಂದು ಲಕ್ಸರಿ ಲೈಫ್ ಸ್ಟೈಲ್ನ ಲೀಡ್ ಮಾಡಬೇಕು. ಯಾವ ಯಾವ ರೀತಿ ಊಟ ಮಾಡಬೇಕು ಅಂದರೆ ಖಂಡಿತವಾಗಿಯೂ ಒಂದು ರ ಒಂದು ಸ್ಟಾರ್ ಹೋಟೆಲಲ್ಲಿ, ಒಂದು ಆಮ್ ಒಂದು ತುಂಬ ಚೆನ್ನಾಗಿರುವಂತಹ ಲಕ್ಸುರಿಯಸ್ ಹೋಟೆಲಲ್ಲಿ ಊಟ ಮಾಡಬೇಕು ಅನ್ನುವಂತಹ ಆಸೆಗಳು ಕೊಡ್ತಾರೆ. ಪಕ್ಕದಲ್ಲಿರುವಂತಹ ಒಂದು ನಗರಕ್ಕೆ ಹೋಗ್ಬೇಕಂದ್ರೂ ಕಾರಲ್ಲಿ ಹೋಗ್ಬೋದು, ಬಸ್ಸಲ್ಲಿ ಹೋಗ್ಬೋದು, ಹ್ಞೂ ಚಾನ್ಸೇ ಇಲ್ಲ, ಫ್ಲೈಟ್ ಟಿಕೆಟ್ ಬುಕ್ ಮಾಡಿಸ್ತಾರೆ. ಈ ರೀತಿ ತಮ್ಮ ತನವನ್ನು ತೋರಿಸ್ಕೊಳ್ಳೋದಕ್ಕೆ ಒಂದು ಬರ್ತ್ಡೇ ಅಂದರೆ ಮಹಾ ಅಂದರೆ ಒಂದು ಐವತ್ತು ಸಾವಿರದಲ್ಲಿ ಖರ್ಚು ಮಾಡ್ಬೋದು. ಆ ರೀತಿಯಲ್ಲ ಒಂದು ಐದು ಲಕ್ಷ ಹತ್ತು ಲಕ್ಷ ತಮ್ಮ ತನವನ್ನು ತೋರಿಸುವುದಕ್ಕೆ, ಇರುವುದನ್ನು ತೋರಿಸ್ಕೊಳ್ಳೋದಕ್ಕೆ ಜಾಸ್ತಿ ಮೊತ್ತದಲ್ಲಿ ಖರ್ಚು ಮಾಡುವಂತಹ ಅವಕಾಶಗಳನ್ನು, ಸಂದರ್ಭಗಳನ್ನು, ಮೈಂಡ್ಸೆಟ್ಟನ್ನು ನೀಡುವಂತಹ ಸಂದರ್ಭಗಳು ಗೋಚಾರವಾಗ್ತಾ ಇರುತ್ತೆ. ಮುಖ್ಯವಾಗಿ ತನಗೋಸ್ಕರ ಏನಾದರೂ ಖರ್ಚು ಮಾಡ್ತಾ ಇದ್ದಾರಾ, ಕುಟುಂಬಕ್ಕೋಸ್ಕರ ಏನಾದರೂ ಖರ್ಚು ಮಾಡ್ತಾ ಇದ್ದಾರಾ, ಒಂದು ಒಳ್ಳೆ ವಿಷಯಕ್ಕೋಸ್ಕರ ಏನಾದರೂ ಖರ್ಚು ಮಾಡ್ತಾ ಇದ್ದಾರಾ ಅಂದರೆ ತನ್ನ ಅವ್ರಿಗಿರುವಂತಹ ಪ್ರೆಸ್ಟೇಜನ್ನು ತೋರಿಸ್ಕೊಳ್ಳೋಕ್ಕೋಸ್ಕರ, ಹೆಸರನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ, ಕೊಟ್ಟಿರುವಂತಹ ಮಾತನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ಇವರು ಆ ಖರ್ಚುಗಳನ್ನು ಮಾಡ್ತಾರೆ. ಯಾವ ರೀತಿ ಖರ್ಚುಗಳು? ಫುಲ್ ಪಾರ್ಟಿ, ಫ್ರೆಂಡ್ಸ್ ಜೊತೆ ಪಾರ್ಟಿಗಳೇನು, ಟ್ರಿಪ್ಗಳೇನು, ಎಲ್ಲಿ ಎಲ್ಲಿಗೆ ಬೇಕಾದರೂ ಅಲ್ಲಿಗೆ ವಿಹಾರ ಯಾತ್ರೆಗಳಿಗೆ ಹೋಗೋದೇನು, ನಾವೇ ಸ್ಪಾನ್ಸರ್ ಮಾಡ್ತೀರಿ ಬನ್ನಿ, ಯಾರ್ಯಾರು ಬರ್ತೀರಾ, ಈ ಥರ ಉದಾರ ಸ್ವಭಾವವನ್ನು ಕೊಡ್ತಾರೆ. ಈ ರೀತಿ ಇವರೇನಾದರೂ ಮೀನರಾಶಿಯವರು ಎಲ್ಲರೂ ಅಂದ್ಕೊಳ್ತಾ ಇರ್ತಾರೆ, ಈ ರೀತಿ ಖರ್ಚು ಮಾಡ್ತಾ ಇದ್ದಾನೆ, ಈ ರೀತಿ ಸ್ಪೆಂಡ್ ಮಾಡ್ತಾ ಇದ್ದಾನೆ, ನೀರು ಥರ ಖರ್ಚು ಮಾಡ್ತಾ ಇದ್ದಾನೆ, ಇವ್ರಿಗೆ ಇವ್ರಿಗೇನಾದರೂ ಲಾಟ್ರಿ ಹೊಡೆದಿರ್ಬೋದಾ, ಯಾವುದಾದ್ರೂ ಆಕಸ್ಮಿಕವಾಗಿ ಧನಯೋಗ ಬಂದಿರ್ಬೋದಾ, ಅಪ್ರಯತ್ನವಾಗಿ ಏನಾದರೂ ಜಾಕ್ಪಾಟ್ ಹೊಡೆದಿರ್ಬೋದಾ ಅಂತ ಯೋಚನೆ ಮಾಡ್ತಿರ್ತಾರೆ. ಬಟ್ ಅಸಲಿ ಫ್ಯಾಕ್ಟ್ ಏನಪ್ಪ ಅಂದರೆ ಅವರ ಸ್ವಂತ ದುಡ್ಡನ್ನೇ ಸಾಲಗಳ ಮಾಡಿ ಆದರೂ ಖರ್ಚು ಮಾಡ್ತಾ ಇರ್ತಾರೆ. ಅಂತಹ ಸಿಚುವೇಶನ್ಸ್ನ ಕ್ರಿಯೇಟ್ ಮಾಡಬಹುದು. ಮುಖ್ಯವಾಗಿ ಮೀನರಾಶಿಯವರು ವ್ಯಯಭಾವದಲ್ಲಿ ರಾಹು ಇರುವಂತಹ ಕಾರಣದಿಂದ ಈಸಿ ಮನಿಗೋಸ್ಕರ ಅಟ್ರ್ಯಾಕ್ಟ್ ಆಗ್ತಾ ಇರುತ್ತೆ, ಹುಷಾರಾಗಿರಬೇಕು. ಈ ಆನ್ಲೈನ್ ಗೇಮ್ಗಳಾಗಿರಲಿ, ಜೂಜಾಟ ಆಗಿರಲಿ, ರೇಸ್ಗಳಾಗಿರಲಿ, ಬೆಟ್ಟಿಂಗ್ ಆಗಿರಲಿ, ಈ ರೀತಿ ವಿಷಯಗಳಿಗೋಸ್ಕರ ಖರ್ಚು ಮಾಡುವಂತಹ ಸಂದರ್ಭಗಳು ಬರಬಹುದು. ಈ ವಿಷಯಗಳಿಂದ ಆದ್ದರಿಂದ ನಿಮಗೆ ಏನಿದೆ, ನಿಮ್ಮ ಆದಾಯ ಏನು, ಬರುವಂತಹ ಅಮೌಂಟ್ ಏನು ಅನ್ನುವಂತಹ ವಿಷಯವನ್ನು ಗಮನದಲ್ಲಿಟ್ಟುಕೊಂಡು ಭವಿಷ್ಯದ ದಿನಗಳಲ್ಲಿ ಯಾವ ರೀತಿ ಪರಿಸ್ಥಿತಿಗಳು ಬರಬಹುದು, ಈ ಅಭ್ಯಾಸಕ್ಕೆ ನಾನು ಅಡಿಕ್ಟ್ ಆಗಿದರೆ, ಈ ಅಭ್ಯಾಸವನ್ನು ಮುಂದುವರಿಸಿದರೆ ಅದು ದುಶ್ಚಟಗಳಾಗಿರ್ಬೋದು, ದುರಭ್ಯಾಸಗಳಾಗಿರ್ಬೋದು, ದುಸ್ಸಹವಾಸಗಳಾಗಿರ್ಬೋದು, ಹುಷಾರಾಗಿರಬೇಕಾಗಿರುತ್ತೆ ಈ ಹದಿನೆಂಟು ತಿಂಗಳ ಕಾಲ. ಅದರಲ್ಲಿ ಬೇರೆಯೂ ನಿಮಗೆ ಈ ಜನ್ಮದಲ್ಲಿಯೂ ಗ್ರಹಕೂಟ ನಿರ್ಮಾಣವಾಗಿ ಸಾಡೆ ಸಾತಿನ ಶನಿ ಕರ್ಮಕಾರಕನಾಗಿ ಜನ್ಮದಲ್ಲಿರುವಂತಹ ಸಂದರ್ಭಗಳಲ್ಲಿ ನೀವು ಧರ್ಮ ನಿರತೆಯಿಂದ ನೀವು ಎಷ್ಟು ಕಷ್ಟಪಟ್ಟು, ಎಷ್ಟು ಶ್ರಮೆಯಿಂದ, ಎಷ್ಟು ಧರ್ಮದಿಂದ, ಎಷ್ಟು ನೈತಿಕತೆಯಿಂದ ಸಂಪಾದನೆ ಮಾಡ್ತಿರೋ ಅಂತಹ ವಿಷಯಗಳಲ್ಲಿ ಶನಿ ಅಲ್ಲಿ ಕಾದ್ಕೊಂಡು ಕೂತ್ಕೊಂಡಿದ್ದಾರೆ. ನೀವೇನಾದರೂ ಒಂದು ಸಣ್ಣ ತಪ್ಪು ಮಾಡಿದ್ರೂ ಅದರ ಪರಿಣಾಮ ತುಂಬ ಮಟ್ಟದಲ್ಲಿ ನಿಮ್ಮನ್ನು, ನಿಮ್ಮ ಕುಟುಂಬ ಸದಸ್ಯರನ್ನು ಕಾಡ್ತಾ ಇರುತ್ತೆ ಮೀನರಾಶಿಯವರಿಗೆ. ಆದ್ದರಿಂದ ಬರುವಂತಹ ಆದಾಯವನ್ನಾಗಿರಲಿ ಸ್ವಲ್ಪ ಕಂಟ್ರೋಲ್ ಮಾಡಿಕೊಂಡು ಅವಶ್ಯಕತೆ ಏನು, ಅನಾವಶ್ಯಕತೆ ಏನು ಅಂತ ತಿಳ್ಕೊಂಡು ಖರ್ಚು ಮಾಡೋದರಲ್ಲಿ ನೀವು ಹುಷಾರಾಗಿರಬೇಕಾಗುತ್ತೆ ಈ ರಾಹುವಿನ ಸಂಚಾರದ ಸಮಯದಲ್ಲಿ. ಮುಖ್ಯವಾಗಿ ಒಳ್ಳೆಯ ಹುದ್ದೆಯಲ್ಲಿರುವಂತಹ ಅಧಿಕಾರಿಗಳಾಗಿರ್ಬೋದು, ಗೌರ್ಮೆಂಟಲ್ಲಿರುವಂತಹ ದೊಡ್ಡ ದೊಡ್ಡ ಆಫೀಸರ್ಸ್ ಆಗಿರ್ಬೇಕು ಆಗಿರ್ಬೋದು, ತುಂಬ ಪ್ರವೋಕ್ ಮಾಡ್ತಾರೆ, ಆಪರ್ಚುನಿಟೀಸ್ ಬರುತ್ತೆ, ಈ ರೀತಿ ಕೆಲಸ ಮಾಡಿಕೊಡಿ, ನಮಗೆ ಇಶ್ ಇಷ್ಟು ಅಮೌಂಟ್ ಕೊಡ್ತೀವಿ, ದಯವಿಟ್ಟು ಆ ರೀತಿ ಬಲಹೀನಕ್ಕೆ ಒಳಗಾಗಬೇಡಿ. ಯಾಕಂದರೆ ಶನಿ ಅಲ್ಲಿ ಜನ್ಮದಲ್ಲಿರುವಂತಹ ಕಾರಣದಿಂದ ಇಮಿಡಿಯೇಟ್ ಎಫೆಕ್ಟ್ ಅನ್ನೋದು ತೋರಿಸ್ತಾ ಇರ್ತಾನೆ. ಎ ಸಿ ಬಿ ದಾಳಿ ಆಗೋದು ಅಥವಾ ಇ ಡಿ ದಾಳಿ ಆಗೋದು, ಈ ರೀತಿ ಕಾನೂನಿನ ಚೌಕಟ್ಟಿನಲ್ಲಿ ಕಾನೂನುಬದ್ಧವಾಗಿ ನೀವು ಗಳಿಸ್ತಾ ಇರುವಂತಹ ನಿಮ್ಮ ಕಷ್ಟಕ್ಕೆ ತಕ್ಕ ಪ್ರತಿಫಲ ಕೊಡೋದಕ್ಕೆ ಜನ್ಮದಲ್ಲಿ ರಾ ಶನಿ ಇದ್ದಾರೆ. ಆ ಕಾರಣದಿಂದ ಈ ರೀತಿ ಪ್ರಲೋಭಗಳಿಗೆ, ಈ ರೀತಿ ವ್ಯಸನಗಳಿಗೆ, ಅಭ್ಯಾಸಗಳಿಗೆ ನೀವು ಅನೈತಿಕ ಅಧಾರ್ಮಿಕ ಬರುವಂತಹ ಧನ ಕ ಧನ ಅಥವಾ ಆದಾಯಕ್ಕೆ ಆಸೆ ಬೀಳ್ಬ ಬೀಳೋಕೆ ಹೋಗಬೇಡಿ ಅಂತ ನಾನು ಈ ಗೋಚಾರದಿಂದ ನಿಮಗೆ ಹೇಳ್ತಾ ಇದ್ದೇನೆ. ಆದ್ದರಿಂದ ನೀವು ಖರ್ಚು ಮಾಡುವಂತಹ ವಿಷಯದಲ್ಲಾದರೂ ಸರಿ, ಓಕೆ, ಖರ್ಚು ಒಂದು ನೈಟಲ್ಲಿ ನೀವು ಮಾಡುವಂತಹ ಒಂದು ಪಾರ್ಟಿ ಸೆಲೆಬ್ರೇಷನ್ ಅದು ಸಂತೃಪ್ತಿಯಾಗಿ ಎಲ್ಲರೂ ಬಂದಿರೋರನ್ನ ಮಾಡಿ, ಬಟ್ ಅದನ್ನು ನೀವು ನಿಮ್ಮ ತನವನ್ನು, ನಿಮ್ಮ ಪ್ರೆಸ್ಟೇಜನ್ನು ತೋರಿಸ್ಕೊಳ್ಳೋಕ್ಕೋಗಿ ಅನಾವಶ್ಯಕವಾಗಿ ಸಾಲಗಳು ಮಾಡಿ ಮಾಡುವಂತಹ ಅವಶ್ಯಕತೆ ಬೇಡ ಅಂತ ಹೇಳ್ತಾ ಇದ್ದೇನೆ. ಇನ್ನು ಮುಖ್ಯವಾಗಿ ಹೊಸ ಪರಿಚಯಗಳು ಈ ಅವಧಿಯಲ್ಲಿ ನಮಗೆ ಹೊಸ ಪರಿಚಯಗಳು, ಅದರಲ್ಲಿಯೂ ಸ್ತ್ರೀ ಮುಖಾಂತರ ಪರಿಚಯಗಳ ವಿಷಯಗಳಲ್ಲಿ, ವ್ಯವಹಾರಗಳಲ್ಲಿ ಹುಷಾರಾಗಿರಬೇಕಾಗಿರುತ್ತೆ. ಯಾಕಂದರೆ ಈ ಸಮಯದಲ್ಲಿ ಆಸೆಗಳು, ಆಕಾಂಕ್ಷೆಗಳು, ಭೌತಿಕ ಸುಖಗಳಿಗೆ ಪ್ರೇರೇಪಣೆ ಆಗ್ತಾ ಇರುತ್ತೆ. ಆದ್ದರಿಂದ ಹೊಸ ಪರಿಚಯಗಳಾಗಿರ್ಬೋದು, ಈ ಸ್ತ್ರೀಯರೊಂದಿಗೆ ಸಹವಾಸ ಆಗಿರ್ಬೋದು, ಅದು ಸ್ನೇಹ ಅನ್ನೋದು ಸ್ನೇಹದವರೆಗೆ ಇರಲಿ, ಅದರ ಮೇಲೆ ಅದು ನಿಮ್ಮ ವೈಯಕ್ತಿಕ ವಿಚಾರವಾಗಿರುತ್ತದೆ. ಇದರಿಂದನೂ ಕೆಲವು ಮಾನ ನಷ್ಟ, ಗೌರವ ನಷ್ಟ ಆಗುವುದಕ್ಕೆ ಅಥವಾ ಬಂದಿರುವಂತಹ ದಿನಗಳಲ್ಲಿ ಈಗ ಹನಿ ಟ್ರ್ಯಾಪ್ ಆ ರೀತಿ ನಡೀತಾ ಇದೆ. ಹನಿ ಟ್ರ್ಯಾಪ್ ಅಂದರೆ ಈಗ ನಿಮ್ಮೊಟ್ಟಿಗೆ ಚೆನ್ನಾಗಿ ಮಾತಾಡ್ತಾರೆ, ಕೆಲವೊಂದು ವಿಷಯಗಳು ಮಾಡ್ತಾರೆ, ಅದನ್ನು ಮತ್ತು ರಿಕಾರ್ಡಿಂಗ್ ಮಾಡಿ ಮತ್ತೊಂದು ಮಾಡಿ ನಿಮ್ಮನ್ನು ಬ್ಲಾಕ್ ಮೇಲ್ ಮಾಡುವಂತಹ ಸಂದರ್ಭಗಳು ಬರ್ತಾ ಇದೆ. ಈ ವಿಷಯಗಳಿಂದ ಹುಷಾರಾಗಿರಬೇಕು. ಅದೇ ರೀತಿ ಸೈಬರ್ ಮೋಸಗಳು ನಡೀತಾ ಇದೆ. ನಿಮ್ಮೊಂದಿಗೆ ಪ್ರೀತಿಯಿಂದ ಮಾತಾಡಿ ನಿಮ್ಮಲ್ಲಿರುವಂತಹ ವಿಷಯಗಳನ್ನು ತೆಗೆದು ತೆಗೆದುಕೊಂಡು ನಿಮ್ಮ ಅಕೌಂಟ್ಗಳಿಗೆ, ಖಾತೆಗಳಿಗೆ ಕಣ್ಣೆ ಹೊಡೆಯುವಂತಹ ಸಂದರ್ಭಗಳು ಬರಬಹುದು. ಸ್ತ್ರೀಯರೊಂದಿಗೆ ಮುಖ್ಯವಾಗಿ ಹೊಸ ಪರಿಚಯಗಳೊಂದಿಗೆ ನೀವು ವರ್ತನೆ ಮಾಡುವ, ಕಮ್ಯುನಿಕೇಟ್ ಮಾಡುವಂತಹ ರೀತಿಯಾಗಲಿ ಸ್ವಲ್ಪ ಈ ವಿಷಯದಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕಾಗಿರುತ್ತೆ. ಇನ್ನು ಪ್ರತಿಯೊಂದು ವಿಷಯವನ್ನು ನೀವು ಮಾಡ್ತಾ ಇರುವಂತಹ ಪ್ರತಿಯೊಂದು ವಿಷಯವನ್ನು ಎಲ್ಲರೂ ನೋಡ್ತಾ ಇರ್ತಾರೆ. ಸಮಾಜದಲ್ಲಿರುವಂತಹ ಪ್ರತಿಯೊಬ್ಬ ವ್ಯಕ್ತಿಯು ನೋಡ್ತಾ ನೋಡ್ತಾ ಇರ್ತಾರೆ. ಯಾವ ರೀತಿ ಸಂಪಾದನೆ ಮಾಡ್ತೀರಾ, ಯಾವ ರೀತಿ ವರ್ತನೆ ಮಾಡ್ತಾ ಇದ್ದೀರಾ. ಮುಖ್ಯವಾಗಿ ಶನಿ ಮಹಾತ್ಮ ಸ್ಟ್ರಿಕ್ಟ್ ಪ್ರೊಫೆಸರ್ ಅಂತಲೇ ಹೇಳ್ಬೋದು, ಅವ್ರು ನೋಡ್ತಾ ಇರ್ತಾರೆ. ಸೊ ಆದ್ದರಿಂದ ನೀವು ಮಾಡುವಂತಹ ಸಣ್ಣ ಸಣ್ಣ ತಪ್ಪುಗಳಿಗೂ ದೊಡ್ಡ ಮಟ್ಟದಲ್ಲಿ ಪರಿಣಾಮಗಳನ್ನು ಎದುರಿಸುವಂತಹ ಸಂದರ್ಭಗಳನ್ನು ನೀವು ತಗೊಳ್ಳೋಕೆ ಹೋಗಬೇಡಿ ಅಂತ ಹೇಳ್ತಾ, ಮುಖ್ಯವಾಗಿ ವಾಹನಗಳು ನಡೆಸುವಂತಹ ಅಂದರೆ ಚಾಲನೆ ಮಾಡುವಂತಹ ಸಂದರ್ಭಗಳಲ್ಲಿಯೂ ಸಹಿತ ನೀವು ಈ ನಿಮ್ಮ ಮದ್ಯಪಾನ ಮಾಡಿ ವಾಹನ ಚಲಾಯಿಸುವುದು, ಈ ಸೀಟ್ ಬೆಲ್ಟ್ ಇಲ್ಲದೆ ಹೆಲ್ಮೆಟ್ ಇಲ್ಲದೆ ವಾಹನವನ್ನು ಚಲಾಯಿಸುವುದು, ಮತ್ತು ಕಾನೂನಿಗೆ ಅತಿಕ್ರಮಿಸಿ ಸಿಗ್ನಲ್ ಜಂಪ್ ಮಾಡೋದು, ಫಾಸ್ಟಾಗಿ ಹೋಗೋದು, ಈ ರೀತಿ ವಿಷಯಗಳಲ್ಲಿ ಹುಷಾರಾಗಿರಬೇಕಾಗಿರುತ್ತೆ. ಮುಂಜಾಗ್ರತೆ ಕ್ರಮಗಳನ್ನು ತಗೊಂಡು ದೈವಾರಾಧನೆ ಮಾಡಿ, ನಿತ್ಯ ದೈವಾರಾಧನೆ ಮಾಡಿ. ಶನಿಗೆ ಸಂಬಂಧಪಟ್ಟಿರುವಂತಹ ಪರಿಹಾರಗಳನ್ನು ಪ್ರತಿ ಶನಿವಾರ ಆಚರಿಸಿ. ರಾಹು ಕೊಡುವಂತಹ ಪ್ರಭಾವಗಳನ್ನು ಅದನ್ನು ನಿಮಗೆ ಸಾನುಕೂಲವಾಗಿ ಬರಬೇಕು ಅಂದರೆ, ರಾಹು ಅಗ್ರಹ ಅನುಗ್ರಹ ಬೇಕು ಅಂದರೆ ಮುಖ್ಯವಾಗಿ ದುರ್ಗಾದೇವಿಯನ್ನು ಆರಾಧನೆ ಮಾಡುವುದು, ಪ್ರತಿ ಶುಕ್ರವಾರ ಕುಂಕುಮಾರ್ಚನೆ ಮಾಡಿಸುವುದು, ನಿಂಬೆ ಹಣ್ಣಿನ ಹಾರವನ್ನು ದುರ್ಗಾದೇವಿಗೆ ಅಲಂಕಾರ ಮಾಡಿಸುವುದು, ಅರ್ಚನೆ ಮಾಡಿಸುವುದು, ಈ ರೀತಿ ರಾಹುಕಾಲ ಸಮಯದಲ್ಲಿ ದೀಪಾರಾಧನೆ ಮಾಡುವುದರಿಂದ ರಾಹುಗ್ರಹವು ನಿಮಗೆ ಅನುಕೂಲತೆ ಮತ್ತು ಶುಭ ಫಲಗಳನ್ನು ಸದಾ ನಿಮ್ಮ ಜೀವನದಲ್ಲಿ ಸದಾ ನಿಮ್ಮ ಜೀವನದಲ್ಲಿ ನೀಡಲಿ, ಆ ದೇವರ ಅನುಗ್ರಹವಿರಲಿ ಅಂತ ಪ್ರಾರ್ಥಿಸುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜಯ ಶ್ರೀರಾಮ್.